ಸೊ ಹೇ ಗೈಸ್, ಎಲ್ರಿಗೂ ನಮಸ್ಕಾರ. ಆ, ಇವತ್ತಿನ ಒಂದು ವಿಡಿಯೋದಲ್ಲಿ ಏನೊಂದು ರೀಸೆಂಟ್ ಆಗಿ ಕೆ ಪಿ ಟಿ ಸಿ ಅಲ್ಲಿ ನೋಡ್ಬೋದು, ಎರಡ್ ಸಾವಿರದ ಒಂಬತ್ನೂರ ಎಪ್ಪತ್ತೈದು ಏನೊಂದು ಭರ್ಜರಿ ಇರುವಂಥ ವೇಕೆನ್ಸಿನ ಕಾಲ್ಫಾರ್ಮ್ ಮಾಡಿದ್ರು. ಓಕೆ, ಅದಕ್ಕೆ ತುಂಬಾ ಜನ ಅಪ್ಲಿಕೇಶನ್ ಕೂಡ ಹಾಕಿದ್ದಾರೆ. ನಾನು ನಿನ್ನೆ ಕೂಡ ಒಂದು ವಿಡಿಯೋನ ಮಾಡಿ ಅಪ್ಲೋಡ್ ಮಾಡಿದ್ದೆ. ಆ, ನಿಮಗೆ ಸಪ್ರೇಟ್ ಡಿಪಾರ್ಟ್ಮೆಂಟ್ ವೈಸ್ ಏನಾದರೂ ಕಟ್ ಆಫ್ ಲಿಸ್ಟ್ ಅಂದ್ರೆ ಆ, ಯಾವ ರೀತಿ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಕಟ್ ಆಫ್ ಯಾವ ರೀತಿ ಡಿಪಾರ್ಟ್ಮೆಂಟ್ ವೈಸ್ ನಿಮಗೆ ನಿಲ್ಲುತ್ತೆ ಅಂದ್ರೆ ಅದ್ರ ಬಗ್ಗೆ ಏನಾದರೂ ಇನ್ಫಾರ್ಮೇಶನ್ ಬೇಕಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ನಾನು ನಿನ್ನೆ ಕೂಡ ಒಂದು ವಿಡಿಯೋ ಮಾಡಿದ್ದೆ. ಅದಕ್ಕೆ ತುಂಬಾ ಜನ ಬಂದ್ಬಿಟ್ಟು ಬ್ರದರ್ ಡಿಪಾರ್ಟ್ಮೆಂಟ್ ವೈಸ್ ಯಾವ ರೀತಿ ಒಂದು ಕಟ್ ಆಫ್ನ ಅಂದ್ರೆ ಕಟ್ ಆಫ್ ಎಷ್ಟು ನಿಲ್ಲುತ್ತೆ, ಅಂದ್ರೆ ಮ್ಯಾಕ್ಸಿಮಮ್ ಕಟ್ ಆಫ್ ಎಷ್ಟು ನಿಲ್ಬಹುದು ಈ ಸರಿ ಅಂತ ತುಂಬಾ ಜನ ಬಂದ್ಬಿಟ್ಟು ಕಮೆಂಟ್ನ ಮಾಡಿದ್ರಿ. ಸೊ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಆ, ಸ್ವಲ್ಪ ವಿಡಿಯೋ ಲೆಂದಿ ಇರುತ್ತೆ, ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ವಿಡಿಯೋ ಇರುತ್ತೆ. ಜಸ್ಟ್ ನೀವು ಈ ಒಂದು ವಿಡಿಯೋಗೆ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಟೈಮ್ ಕೊಟ್ರೆ ಕೆ ಪಿ ಟಿ ಸಿ ಬಗ್ಗೆ ನಿಮ್ಗೆ ಏನೇ ಒಂದು ಡೌಟ್ ಇದ್ರೂ ಕೂಡ ಪ್ರತಿಯೊಂದು ಡೌಟ್ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಕ್ಲಿಯರ್ ಮಾಡ್ತೀನಿ. ಮತ್ತೆ ಯಾವ್ಯಾವ ಡಿಪಾರ್ಟ್ಮೆಂಟ್ಗೆ ಎಷ್ಟೆಷ್ಟು ಕಟ್ ಆಫ್ ನಿಲ್ಬಹುದು ಅಂತ ಹೇಳಿ ನಾನು ನೋಡ್ಬೋದು. ಇಲ್ಲಿ ನಾನು ಕೂಡ ಅದಕ್ಕೆ ತುಂಬಾ ಜನರ ಹತ್ರ ಒಂದು ಸಲಹೆ ಸಲಹೆಯನ್ನ ಪಡ್ಕೊಂಡು ಇವತ್ತು ಈ ಒಂದು ಕಟ್ ಆಫ್ ಲಿಸ್ಟ್ನ ರೆಡಿ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಓಕೆ, ಇಲ್ಲಿ ನೋಡ್ಬೋದು, ಆ, ಪ್ರತಿ ಯಾವ ಯಾವ ಡಿಪಾರ್ಟ್ಮೆಂಟ್ ಅಂತ ಅನ್ನೋದು ಕೂಡ ತಿಳಿಸ್ಕೊಡ್ತೀನಿ. ಇಲ್ಲಿ ನೋಡ್ಬೋದು ಬೆಸ್ಕಾಂ, ಮೆಸ್ಕಾಂ, ಚೆಸ್ಕಾಂ, HESCOM, ಜೆಸ್ಕಾಂ ನೋಡ್ಬಿರೋದು ನೋಡ್ಬೋದು ನೀವು ಇಲ್ಲಿ. ಬೆಸ್ಕಾಂ ಅಂದ್ರೆ ನೋಡ್ಬೋದು ಬೆಂಗಳೂರು ಅಂತ ಕರಿತೀವಿ, ಮೆಸ್ಕಾಂ ಅಂದ್ರೆ ಮಂಗಳೂರು, HESCOM ಅಂದ್ರೆ ಹುಬ್ಬಳ್ಳಿ, ಜೆಸ್ಕಾಂ ಅಂದ್ರೆ ಕಲಬುರಗಿ, ಮತ್ತೆ ಚೆಸ್ಕಾಂ ಅಂದ್ರೆ ಮೈಸೂರು, ಮತ್ತೆ ಕೆ ಪಿ ಟಿ ಸಿ ಕೂಡ ಸಪರೇಟ್ ಆಗಿ ಕೂಡ ಅಪ್ಲೈನ ಮಾಡಿದಾರೆ ಸ್ನೇಹಿತರೆ. ಓಕೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ HESCOM ಆ, ನೋಡ್ಬೋದು ಹುಬ್ಬಳ್ಳಿ, ಹುಬ್ಬಳ್ಳಿಗೆ ಹೆಸ್ಕಾಂಗೆ ಯಾರ್ಯಾರ ಒಂದು ಅಪ್ಲಿಕೇಶನ್ ಹಾಕಿದ್ರಿ. ಓಕೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಹೆಸ್ಕಾಂಗೆ ಕಟ್ ಆಫ್ ಎಷ್ಟು ನಿಲ್ಬೋದು, ಓಕೆ ಮಿನಿಮಮ್ ಕಟ್ ಆಫ್ ಎಷ್ಟು ನಿಲ್ಬೋದು, ಮ್ಯಾಕ್ಸಿಮಮ್ ಎಷ್ಟು ನಿಲ್ಬೋದು, ಮತ್ತೆ ಕೆಟಗರಿ ವೈಸ್ ಕೂಡ ಡಿವೈಡೆಡ್ ಮಾಡಿದ್ದೀನಿ. ಅಂದ್ರೆ ನೋಡ್ಬೋದು ಇವಾಗ ಟು ಎ ಕಾಸ್ಟ್ ಇದ್ದವರಿಗೆ ಯಾವ ರೀತಿ ಒಂದು ಕೆಟಗರಿ ನಿಲ್ಲುತ್ತೆ, ಟು ಬಿ ಅವರಿಗೆ ಯಾವ ರೀತಿ ಒಂದು ಕಟ್ ಆಫ್ ನಿಲ್ಲುತ್ತೆ, ಮತ್ತೆ three A, three B, S C S T category one, ex service man, ಮತ್ತೆ ಕನ್ನಡ ಮಾಧ್ಯಮ, ಗ್ರಾಮೀಣ ಮಾಧ್ಯಮ, ಮತ್ತೆ ಯಾರೆಲ್ಲ ಒಂದು ಯೋಜನಾ ನಿರಾಶ್ರಿತರಂತ ಹಾಕಿದಾರೆ, ಮತ್ತೆ ಯಾರೆಲ್ಲ ಒಂದು ಹ್ಯಾಂಡಿಕ್ಯಾಪ್ಟ್ ಅಂತ ಅಪ್ಲೈ ಮಾಡಿದಾರೆ. ಓಕೆ, ಇವಾಗ ನೋಡ್ಬೋದು ಪ್ರತಿಯೊಂದು ಯಾರೆಲ್ಲ ಒಂದು HESCOM ಹುಬ್ಬಳ್ಳಿಗೆ ಅಪ್ಲಿಕೇಶನ್ ಹಾಕಿದಾರೆ. ನಿಮ್ದು ಇವತ್ತು ಸಂಪೂರ್ಣ ಇರುವಂಥ ಡೀಟೇಲ್ಸ್ನ ಇನ್ ಡೀಟೇಲ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಇನ್ನೂ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ನೋಡ್ತಾರೆ ಎಲ್ಲರೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವೇನಾದ್ರೂ ಕೆ ಪಿ ಟಿ ಸಿ ಎಲ್ಗೆ ಅಪ್ಲಿಕೇಶನ್ ಹಾಕಿದ್ರಿಯಪ್ಪ ಅಂತ ನೋಡೋದಾದ್ರೆ ಪ್ರತಿಯೊಬ್ಬರು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಬಂದ್ಬಿಟ್ಟು ಆ, ನಂದು ಒಂದು ವಾಟ್ಸಪ್ ಗ್ರೂಪಿನ ಲಿಂಕ್ ಕೂಡ ಅಲ್ಲಿ ಪಿನ್ ಮಾಡಿದ್ದೀನಿ ಕಮೆಂಟ್ ಬಾಕ್ಸಲ್ಲಿ. ಪ್ರತಿಯೊಬ್ಬರು ಕೂಡ ವಾಟ್ಸಪ್ಗೆ ಜಾಯಿನ್ ಆಗಿ ನಿಮಗೆ ಅಲ್ಲಿ ಪ್ರತಿಯೊಂದು ನಾನು ಪಿ ಡಿ ಎಫ್ ಅಪ್ಲೋಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಅಂದ್ರೆ ಯಾವ ರೀತಿ ಒಂದು ಡಿಪಾರ್ಟ್ಮೆಂಟ್ ವೈಸ್ ಕಟ್ ಆಫ್ ನಿಲ್ಲುತ್ತೆ ಅಂತ ಹೇಳಿ ನಾನು ಕಮೆಂಟ್ ಬಾಕ್ಸಲ್ಲಿ ಏನೊಂದು ವಾಟ್ಸಪ್ ಗ್ರೂಪಿನ ಲಿಂಕ್ ಹಾಕಿದ್ದೀನಿ, ಅದರಲ್ಲಿ ನಾನು ಪ್ರತಿಯೊಂದು ಅಪ್ಡೇಟ್ನ ಕೊಡ್ತಾ ಇದ್ದೀನಿ. ಸೊ ನೋಡ್ತಾರೆ ಎಲ್ಲರೂ ಕೂಡ ವಾಟ್ಸಪ್ಗೆ ಜಾಯಿನ್ ಆಗಿ ಸ್ನೇಹಿತರೆ. ಹಾಗೆ ಪ್ರತಿಯೊಬ್ಬರು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತುಂಬಾನೇ ಹೆಲ್ಪ್ ಆಗುತ್ತೆ ಸ್ನೇಹಿತರೆ. ಓಕೆ, ಇವಾಗ ನೋಡ್ಬೋದು, ಇವಾಗ ಏನೊಂದು ಹೆಸ್ಕಾಮ್ಗೆ ಬಂದ್ಬಿಟ್ಟು ಹುಬ್ಬಳ್ಳಿ ಅಂತ ಏನು ನಾವು ಹುಬ್ಬಳ್ಳಿಗೆ ಯಾರೆಲ್ಲ ಒಂದು ಸಪ್ರೇಟ್ ಡಿಪಾರ್ಟ್ಮೆಂಟ್ಗೆ ಹೆಸ್ಕಾಮ್ಗೆ ಅಪ್ಲಿಕೇಶನ್ ಹಾಕಿದ್ರಿ. ಇವಾಗ ನೋಡ್ಬೋದು ಫಸ್ಟ್ ಕೆಟಗರಿ ವೈಸ್ ಹೇಳ್ತಾ ಹೋಗ್ತೀನಿ. ಇವಾಗ ಟು ಎ ಕಾಸ್ಟ್ ಅಲ್ಲಿ ನೋಡ್ಬೋದು, ಇವಾಗ ಯಾರ್ದೊಂದು ಟು ಎ ಕೆಟಗರಿ ಇದೆ, ನಿಮ್ದು ಟು ಎ ಅಲ್ಲಿ ಎಕ್ಸ್ ಸರ್ವಿಸ್ ಮ್ಯಾನ್ ಆಗಿರ್ಬೋದು, ಜನರಲ್ ಆಗಿರ್ಬೋದು, ಮತ್ತೆ ಕನ್ನಡ ಮಾಧ್ಯಮ ಆಗಿರ್ಬೋದು, ಮತ್ತೆ ಪಿ ಡಿ ಪಿ ಯೋಜನಾ ನಿರಾಶ್ರಿತರಾಗಿರ್ಬೋದು, ಮತ್ತೆ ಪಿ ಎಚ್ ಹ್ಯಾಂಡಿಕ್ಯಾಪ್ಟ್ ಆಗಿರ್ಬೋದು, ಮತ್ತೆ ಗ್ರಾಮೀಣ ಮಾಧ್ಯಮ, ನಿಮ್ಗೆಲ್ರಿಗೂ ಕೂಡ ಯಾವ ರೀತಿ ಒಂದು ಕಟ್ ಆಫ್ ನಿಲ್ಲುತ್ತೆ ಅಂತ ನೋಡ್ತಾ ಹೋಗೋಣ. ಇವಾಗ ಇವಾಗ ಟೂ ಎ ಕ್ಯಾಟಗರಿಯಲ್ಲಿ ನೋಡ್ಬೋದು, ಎಕ್ಸ್ ಸರ್ವಿಸ್ ಮ್ಯಾನ್ ಯಾರೆಲ್ಲ ಒಂದು ಅಪ್ಲೈನ ಮಾಡಿದಿರ ನಿಮ್ಗೆ ಇಲ್ಲಿ ನೋಡ್ಬೋದು ನಲವತ್ತೆಂಟರಿಂದ ಐವತ್ತಾರು ಈ ರೀತಿ ಒಂದು ಪರ್ಸೆಂಟೇಜ್ ಕಟ್ ಆಫ್ ಕೂಡ ನಿಲ್ಲುತ್ತೆ ಸ್ನೇಹಿತರೆ. ಓಕೆ, ಏನು ಟೂ ಎ ಕಾಸ್ಟ್ ಅಲ್ಲಿ ಜನರಲ್ ಕ್ಯಾಂಡಿಡೇಟ್ ಯಾರೆಲ್ಲ ಅಪ್ಲೈ ಮಾಡಿದ್ರೆ ನಿಮ್ಗೆ ಕಟ್ ಆಫ್ ಬಂದ್ಬಿಟ್ಟು ಎಂಬತ್ತಾರರಿಂದ ಎಂಬತ್ತೆಂಟು ನಿಲ್ಲುವಂತ ಸಾಧ್ಯತೆ ಜಾಸ್ತಿ ಇದೆ ಸ್ನೇಹಿತರೆ. ಓಕೆ, ಎಕ್ಸಾಕ್ಟ್ ಇದೆ ಅಂತ ಹೇಳಕ್ಕಾಗಲ್ಲ, ಒಂದು ಎರಡು ಮಾರ್ಕ್ಸ್ ವೇರಿಯೇಷನ್ ಆಗುತ್ತೆ. ಅಂದ್ರೆ ಆಲ್ಮೋಸ್ಟ್ ಒಂದು ಸ್ಟಿಕಾನ್ ಆಗಿಬಿಡಿ ಇದಕ್ಕೆ, ಅಂದ್ರೆ ಒಂದು ಎರಡು ಮೂರು ಮಾರ್ಕ್ಸ್ ವೇರಿಯೇಷನ್ ಆಗುತ್ತೆ. ಯಾವ ಕೂಡ ಟೆನ್ಷನ್ ಮಾಡ್ಕೊಳ್ಳೋಕೆ ಹೋಗಬೇಡಿ ಸ್ನೇಹಿತರೆ. ಓಕೆ, ಇಲ್ಲಿ ಟೂ ಎ ಕಾಸ್ಟ್ ಅಲ್ಲಿ ಯಾರೆಲ್ಲ ಒಂದು ಕನ್ನಡ ಮಾಧ್ಯಮ ಅಪ್ಲೈನ ಮಾಡಿದ್ರೆ ನಿಮ್ದು ಕಟ್ ಆಫ್ ನೋಡ್ಬೋದು ಇಲ್ಲಿ ಎಂಬತ್ತಾರರಿಂದ ಎಂಬತ್ತೊಂಬತ್ತು ಒಂದು ಕಟ್ ಆಫ್ ನಿಲ್ಲುವಂತ ಸಾಧ್ಯತೆ ಇರುತ್ತೆ ಇವಾಗ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಸ್ನೇಹಿತರೆ. ಓಕೆ, ಏನು ನೋಡ್ಬೋದು ಯಾರೆಲ್ಲ ಒಂದು ಪಿ ಡಿ ಪಿ ಯೋಜನಾ ನಿರಾಶ್ರಿತರ ಅಂತ ಏನೇ ಅಪ್ಲಿಕೇಶನ್ ಹಾಕಿದ್ರಿ ನಿಮ್ದು ಇಲ್ಲಿ ನೋಡ್ಬೋದು ಎಂಬತ್ನಾಲ್ಕರಿಂದ ಎಂಬತ್ತೆಂಟು ನಿಮ್ದು ಕೂಡ ಕಟ್ ಆಫ್ ನಿಲ್ಲುವಂತ ಸಾಧ್ಯತೆ ಇದೆ. ಏನು ನೋಡ್ಬೋದು ಹ್ಯಾಂಡಿಕ್ಯಾಪ್ಟ್ ಯಾರೆಲ್ಲ ಅಪ್ಲೈ ಮಾಡಿದ್ರ ಟೂ ಎ ಕ್ಯಾಟಗರಿಯಲ್ಲಿ ಯಾರೆಲ್ಲ ಒಂದು ಹ್ಯಾಂಡಿಕ್ಯಾಪ್ಟ್ ಜನ ಅಪ್ಲೈ ಮಾಡಿದ್ರೆ ನಿಮ್ದು ಎಷ್ಟು ಪರ್ಸೆಂಟ್ ನಿಲ್ಲುತ್ತೆ ಅಂತ ನೋಡೋದಾದ್ರೆ ಐವತ್ತರಿಂದ ಐವತ್ನಾಲ್ಕು ನಿಮ್ದು ಕಟ್ ಆಫ್ ಕೂಡ ನಿಲ್ಲುತ್ತೆ ಸ್ನೇಹಿತರೆ. ಓಕೆ, ಏನು ನೆಕ್ಸ್ಟ್ ನೋಡಿದ್ರೆ ನೋಡ್ಬೋದು ಟೂ ಎ ಕ್ಯಾಟಗರಿಯಲ್ಲಿ ಯಾರೆಲ್ಲ ಒಂದು ಗ್ರಾಮೀಣ ಮಾಧ್ಯಮನ ಅಪ್ಲೈನ ಮಾಡಿದಿರ ನಿಮ್ದು ಇಲ್ಲಿ ಕ್ಯಾಟಗರಿ ಬಂದ್ಬಿಟ್ಟು ಎಂಬತ್ನಾಲ್ಕರಿಂದ ಎಂಬತ್ತೊಂಬತ್ತು ನಿಲ್ಲುವಂತ ಸಾಧ್ಯತೆ ತುಂಬಾನೇ ಇದೆ ಸ್ನೇಹಿತರೆ. ಓಕೆ, ನೋಡ್ಬೋದು ಟೂ ಎ ಕ್ಯಾಟಗರಿ ಅವ್ರದ್ದು ಕಂಪ್ಲೀಟ್ ಆಯ್ತು ಅಂತ ಅನ್ಕೋತೀನಿ. ಇನ್ನು ನೆಕ್ಸ್ಟ್ ನೋಡ್ಬೋದು ಟೂ ಬಿ ಕ್ಯಾಟಗರಿ ಅವ್ರದ್ದು. ಓಕೆ, ಯಾರ್ದೊಂದು ಕ್ಯಾಟಗರಿ ಟೂ ಬಿ ಇದೆ ನಿಮ್ದು ಎಕ್ಸ್ ಸರ್ವಿಸ್ ಮ್ಯಾನ್ ಯಾರೆಲ್ಲ ಅಪ್ಲೈ ಮಾಡಿದಾರೆ ನಿಮ್ದು ನಲವತ್ತಾರರಿಂದ ನಲವತ್ತೊಂಬತ್ತು ಒಂದು ಕಟ್ ಆಫ್ ಕೂಡ ನಿಲ್ಲುತ್ತೆ. ಜನರಲ್ ಕ್ಯಾಂಡಿಡೇಟ್ ಟೂ ಬಿ ಕ್ಯಾಟಗರಿಯಲ್ಲಿ ಜನರಲ್ ಕ್ಯಾಂಡಿಡೇಟ್ ಅವರಿಗೆ ಎಂಬತ್ತೈದರಿಂದ ಎಂಬತ್ತೊಂಬತ್ತು ಒಂದು ಕಟ್ ಆಫ್ ಕೂಡ ನಿಲ್ಲುತ್ತೆ. ಓಕೆ, ಮತ್ತೆ ಕನ್ನಡ ಮಾಧ್ಯಮ ಯಾರೆಲ್ಲ ಅಪ್ಲೈ ಮಾಡಿದ್ರೆ ನೋಡ್ಬೋದು ಟೂ ಬಿ ಕ್ಯಾಟಗರಿಯಲ್ಲಿ ಕನ್ನಡ ಮಾಧ್ಯಮ ಅಪ್ಲೈ ಮಾಡಿದವರಿಗೆ ಎಂಬತ್ತಾರರಿಂದ ಎಂಬತ್ತೆಂಟು ಒಂದು ಕಟ್ ಆಫ್ ನಿಲ್ಲುವಂತ ಸಾಧ್ಯತೆ ಕೂಡ ಇರುತ್ತೆ ಸ್ನೇಹಿತರೆ. ಓಕೆ, ಮತ್ತು ನೆಕ್ಸ್ಟ್ ನೋಡೋದಾದ್ರೆ ನೋಡ್ಬೋದು ಟೂ ಬಿ ಕ್ಯಾಟಗರಿಯಲ್ಲಿ ಪಿ ಡಿ ಪಿ ಒಂದು ಯೋಜನಾ ನಿರಾಶ್ರಿತರು ಯಾರೆಲ್ಲ ಒಂದು ಅಪ್ಲಿಕೇಶನ್ ಹಾಕಿದ್ರಿ ನಿಮ್ದು ಕಟ್ ಆಫ್ ಬಂದ್ಬಿಟ್ಟು ಎಂಬತ್ನಾಲ್ಕರಿಂದ ಎಂಬತ್ತೊಂಬತ್ತು ನಿಲ್ಲುವಂತ ಸಾಧ್ಯತೆ ಕೂಡ ಇರುತ್ತೆ ಸ್ನೇಹಿತರೆ. ಓಕೆ, ಇನ್ನು ನೆಕ್ಸ್ಟ್ ನೋಡೋದಾದ್ರೆ ನೋಡ್ಬೋದು ಟೂ ಬಿ ಕ್ಯಾಟಗರಿ ಕ್ಯಾಟಗರಿಯಲ್ಲಿ ಯಾರೆಲ್ಲ ಒಂದು ಪಿ ಎಚ್ ಅಂದ್ರೆ ಹ್ಯಾಂಡಿಕ್ಯಾಪ್ಟ್ ಯಾರೆಲ್ಲ ಅಪ್ಲೈನ ಮಾಡಿದ್ರೆ ನಿಮ್ದು ಕಟ್ ಆಫ್ ಎಷ್ಟು ನಿಲ್ಲುತ್ತೆ ಅಂತ ನೋಡೋದಾದ್ರೆ ಐವತ್ತೆರಡರಿಂದ ಐವತ್ತಾರು ಒಂದು ಕಟ್ ಆಫ್ ನಿಲ್ಲುವಂತ ಸಾಧ್ಯತೆ ಕೂಡ ಇರುತ್ತೆ ಸ್ನೇಹಿತರೆ. ಓಕೆ, ನೋಡಬಹುದು ಇನ್ನು ನೆಕ್ಸ್ಟ್ ನೋಡೋದಾದ್ರೆ ಟೂ ಬಿ ಕ್ಯಾಟಗರಿಯಲ್ಲಿ ಗ್ರಾಮೀಣ ಮಾಧ್ಯಮ ಯಾರೆಲ್ಲ ಅಪ್ಲೈನ ಮಾಡಿದ್ರೆ ನಿಮ್ದು ಕಟ್ ಆಫ್ ನೋಡಬಹುದು ಎಂಬತ್ತೈದರಿಂದ ಎಂಬತ್ತೊಂಬತ್ತು ನಿಲ್ಲುವಂತ ಸಾಧ್ಯತೆ ಜಾಸ್ತಿ ಇದೆ ಸ್ನೇಹಿತರೆ. ಓಕೆ, ಟೂ ಬಿ ಅವ್ರದ್ದು ಕೂಡ ಕಂಪ್ಲೀಟ್ ಆಯ್ತು. ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ತ್ರೀ ಎ ಕ್ಯಾಟಗರಿ ಯಾರೆಲ್ಲ ಅಪ್ಲೈ ಮಾಡಿದ್ರೆ ನೋಡ್ಬೋದು ಅವ್ರದ್ದು ಕೂಡ ಇವಾಗ ತಿಳಿಸ್ಕೊಡ್ತಾ ಹೋಗ್ತೀನಿ. ಓಕೆ, ಇನ್ನು ನೋಡ್ಬೋದು ತ್ರೀ ಎ ಕ್ಯಾಟಗರಿಯಲ್ಲಿ ಎಕ್ಸ್ ಸರ್ವಿಸ್ ಮ್ಯಾನ್ ಯಾರೆಲ್ಲ ಅಪ್ಲಿಕೇಶನ್ ಹಾಕಿದ್ರೆ ನಿಮ್ದು ಕಟ್ ಆಫ್ ಬಂದ್ಬಿಟ್ಟು ನಲವತ್ಮೂರರಿಂದ ಐವತ್ತೆರಡು ಒಂದು ಕಟ್ ಆಫ್ ನಿಲ್ಲುವಂತ ಸಾಧ್ಯತೆ ಜಾಸ್ತಿ ಇರುತ್ತೆ ಸ್ನೇಹಿತರೆ. ಓಕೆ, ಮತ್ತೆ ತ್ರೀ ಎ ಕ್ಯಾಟಗರಿಯಲ್ಲಿ ಜನರಲ್ ಕ್ಯಾಂಡಿಡೇಟ್ ಯಾರೆಲ್ಲ ಅಪ್ಲೈ ಮಾಡಿದ್ರೆ ನಿಮ್ದು ಕಟ್ ಆಫ್ ಬಂದ್ಬಿಟ್ಟು ಎಂಬತ್ತೇಳರಿಂದ ತೊಂಬತ್ತೊಂದು ಕಟ್ ಆಫ್ ನಿಲ್ಲುವಂತ ಸಾಧ್ಯತೆ ಜಾಸ್ತಿ ಇರುತ್ತೆ. ಓಕೆ, ಮತ್ತೆ ತ್ರೀ ಎ ಅಲ್ಲಿ ನೋಡ್ಬೋದು ಕನ್ನಡ ಮಾಧ್ಯಮ ಯಾರೆಲ್ಲ ಅಪ್ಲೈ ಮಾಡಿದ್ರೆ ಎಂಬತ್ತಾರರಿಂದ ಎಂಬತ್ತೊಂಬತ್ತು ಒಂದು ಕಟ್ ಆಫ್ ಕೂಡ ನಿಲ್ಲುತ್ತೆ ಸ್ನೇಹಿತರೆ. ಓಕೆ, ಮತ್ತೆ ಯೋಜನಾ ನಿರಾಶ್ರಿತರು ಪಿ ಡಿ ಪಿ ಯಾರೆಲ್ಲ ಒಂದು ಅಪ್ಲೈನ ಮಾಡಿದ್ರೆ ಎಂಬತ್ನಾಲ್ಕರಿಂದ ಒಂದು ಎಂಬತ್ತಾರು ಕೂಡ ಕಟ್ ಆಫ್ ಕೂಡ ನಿಲ್ಲುತ್ತೆ ಸ್ನೇಹಿತರೆ. ಓಕೆ, ಮತ್ತೆ ತ್ರೀ ಎ ಕ್ಯಾಟಗರಿಯಲ್ಲಿ ಯಾರೆಲ್ಲ ಜನ ಒಂದು ಹ್ಯಾಂಡಿಕ್ಯಾಪ್ಟ್ ಇದ್ದೀರಾ ನಿಮ್ದು ನೋಡ್ಬೋದು ಕಟಾಪ್ ಬಂದ್ಬಿಟ್ಟು ಐವತ್ಮೂರರಿಂದ ಐವತ್ತೆಂಟು ಒಂದು ಕಟಾಪ್ ಕೂಡ ನಿಲ್ಲುವಂತ ಸಾಧ್ಯತೆ ಜಾಸ್ತಿ ಇರುತ್ತೆ ಸ್ನೇಹಿತರೆ. ಓಕೆ, ಮತ್ತೆ ತ್ರೀ ಎ ಕ್ಯಾಟಗರಿಯಲ್ಲಿ ನೋಡ್ಬೋದು ಗ್ರಾಮೀಣ ಮಾಧ್ಯಮ ಯಾರೆಲ್ಲ ಒಂದು ಅಪ್ಲೈನ ಮಾಡಿದ್ರೆ ನಿಮ್ದು ಕಟಾಪ್ ಬಂದ್ಬಿಟ್ಟು ಎಂಬತ್ತೈದರಿಂದ ಒಂದು ತೊಂಬತ್ತು ನಿಲ್ಲುವಂತ ಸಾಧ್ಯತೆ ಜಾಸ್ತಿ ಇರುತ್ತೆ ಸ್ನೇಹಿತರೆ. ಓಕೆ, ಇದು ನಾನು ಹೇಳ್ತಾ ಇರೋದು ಲಿಸ್ಟ್ ಬಂದ್ಬಿಟ್ಟು ಯಾರೆಲ್ಲ ಒಂದು ಕ್ಯಾಂಡಿಡೇಟ್ ಬಂದ್ಬಿಟ್ಟು HESCOM ಅಂದ್ರೆ ಹುಬ್ಬಳ್ಳಿ ಡಿಪಾರ್ಟ್ಮೆಂಟ್ಗೆ ಯಾರೆಲ್ಲ ಅಪ್ಲೈ ಮಾಡಿದ್ರೆ ಅದು ಅವ್ರದ್ದು ಒಂದು ಲಿಸ್ಟಲ್ಲಿ ಇವತ್ತು ಯಾರ್ಯಾರೆಲ್ಲ ಕಟಾಪ್ ಎಷ್ಟೆಷ್ಟು ನಿಲ್ಬೋದು ಅಂತ ಕೂಡ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಓಕೆ, ಇನ್ನು ನೆಕ್ಸ್ಟ್ ನೋಡೋದಾದ್ರೆ ನೋಡ್ಬೋದು ತ್ರೀ ಬಿ ಕ್ಯಾಂಡಿಡೇಟ್ ಯಾರೆಲ್ಲ ಒಂದು ತ್ರೀ ಬಿ ಕ್ಯಾಟಗರಿ ಅವರು ಅಪ್ಲೈನ ಮಾಡಿದ್ರೆ ನಿಮ್ದು ಎಕ್ಸ್ ಸರ್ವಿಸ್ ಮ್ಯಾನ್ ಬಂದ್ಬಿಟ್ಟು ಐವತ್ತೊಂದರಿಂದ ಐವತ್ತೇಳು ಒಂದು ಕಟಾಪ್ ಕೂಡ ನಿಲ್ಲುತ್ತೆ. ಮತ್ತೆ ಜನರಲ್ ಕ್ಯಾಂಡಿಡೇಟ್ ಅಂದ್ರೆ ತ್ರೀ ಬಿ ಕ್ಯಾಟಗರಿಯಲ್ಲಿ ಯಾರೆಲ್ಲ ಒಂದು ಜನರಲ್ ಕ್ಯಾಂಡಿಡೇಟ್ ಇದ್ರೆ ನಿಮ್ದು ಕಟಾಪ್ ಬಂದ್ಬಿಟ್ಟು ಎಂಬತ್ತೆಂಟರಿಂದ ತೊಂಬತ್ತೊಂದು ನಿಲ್ಲುತ್ತೆ. ಮತ್ತೆ ಕನ್ನಡ ಮಾಧ್ಯಮ ಯಾರೆಲ್ಲ ಅಪ್ಲೈನ ಮಾಡಿದ್ರೆ ನಿಮ್ದು ಎಂಬತ್ತೇಳರಿಂದ ತೊಂಬತ್ತು ಕೂಡ ನಿಲ್ಲುವಂತ ಸಾಧ್ಯತೆ ಜಾಸ್ತಿ ಇದೆ ಸ್ನೇಹಿತರೆ. ಓಕೆ, ಇನ್ನು ನೆಕ್ಸ್ಟ್ ನೋಡ್ಬೋದು ತ್ರೀ ಬಿ ಕ್ಯಾಟಗರಿಯಲ್ಲಿ ಪಿ ಡಿ ಪಿ ಯಾರೆಲ್ಲ ಅಪ್ಲೈನ ಮಾಡಿದ್ರೆ ಅಂದ್ರೆ ಯೋಜನಾ ನಿರಾಶ್ರಿತರ ಅಂತ ಯಾರೆಲ್ಲ ಅಪ್ಲೈನ ಮಾಡಿದ್ರೆ ನಿಮ್ದು ಕಟಾಪ್ ಬಂದ್ಬಿಟ್ಟು ಎಂಬತ್ತಾರರಿಂದ ಎಂಬತ್ತೊಂಬತ್ತು ನಿಲ್ಲುವಂತ ಸಾಧ್ಯತೆ ಜಾಸ್ತಿ ಇದೆ ಸ್ನೇಹಿತರೆ. ಓಕೆ, ನೀವು ನೆಕ್ಸ್ಟ್ ನೋಡೋದಾದ್ರೆ ನೋಡ್ಬೋದು ತ್ರೀ ಬಿ ಕ್ಯಾಟಗರಿಯಲ್ಲಿ ಯಾರೆಲ್ಲ ಒಂದು ಹ್ಯಾಂಡಿಕ್ಯಾಪ್ಟ್ ಜನ ಅಪ್ಲೈನ ಮಾಡಿದ್ರೆ ನಿಮ್ದು ಕಟಾಪ್ ಬಂದ್ಬಿಟ್ಟು ನೋಡ್ಬೋದು ಐವತ್ತೆರಡರಿಂದ ಐವತ್ತಾರು ನಿಲ್ಲುವಂತ ಸಾಧ್ಯತೆ ಜಾಸ್ತಿ ಇದೆ ಸ್ನೇಹಿತರೆ. ಓಕೆ, ನೋಡ್ಬೋದು. ಇನ್ನು ನೆಕ್ಸ್ಟ್ ನೋಡೋದಾದ್ರೆ ತ್ರೀ ಬಿ ಕ್ಯಾಟಗರಿಯಲ್ಲಿ ಗ್ರಾಮೀಣ ಮಾಧ್ಯಮ ಯಾರೆಲ್ಲ ಒಂದು ಅಪ್ಲಿಕೇಶನ್ ಹಾಕಿದ್ರೆ ನಿಮ್ದು ನೋಡ್ಬೋದು ಎಂಬತ್ತೇಳರಿಂದ ತೊಂಬತ್ತು ನಿಲ್ಲುವಂತ ಸಾಧ್ಯತೆ ಜಾಸ್ತಿ ಇದೆ ಸ್ನೇಹಿತರೆ. ಓಕೆ, ಇದು ಕೂಡ ಕ್ಲಿಯರ್ ಆಯ್ತು ಅಂತ ಅನ್ಕೋತೀನಿ. ನೆಕ್ಸ್ಟ್ ನೋಡೋದಾದ್ರೆ ನೋಡ್ಬೋದು ಕ್ಯಾಟಗರಿ ಒನ್ ಯಾರೆಲ್ಲ ಅಪ್ಲೈನ ಮಾಡಿದ್ರೆ ನೋಡ್ಬೋದು ಕ್ಯಾಟಗರಿಯಲ್ಲಿ ನೋಡ್ಬೋದು ಎಕ್ಸ್ ಸರ್ವಿಸ್ ಮ್ಯಾನ್ ಯಾರೆಲ್ಲ ಒಂದು ಅಪ್ಲಿಕೇಶನ್ ಹಾಕಿದ್ರೆ ನಿಮ್ದು ಕಟಾಪ್ ಬಂದ್ಬಿಟ್ಟು ನಲವತ್ತರಿಂದ ನಲವತ್ಮೂರು ನಿಲ್ಲುವಂತ ಸಾಧ್ಯತೆ ಇರುತ್ತೆ. ಮತ್ತೆ ಕ್ಯಾಟಗರಿಯಲ್ಲಿ ನೋಡ್ಬೋದು ಜನರಲ್ ಕ್ಯಾಂಡಿಡೇಟ್ ಯಾರೆಲ್ಲ ಇದ್ರೆ ನಿಮ್ದು ಕಟಾಪ್ ಬಂದ್ಬಿಟ್ಟು ಎಂಬತ್ತಾರರಿಂದ ತೊಂಬತ್ತೊಂದು ಕಟಾಪ್ ಕೂಡ ನಿಲ್ಲುವಂತ ಸಾಧ್ಯತೆ ಜಾಸ್ತಿ ಇರುತ್ತೆ ಸ್ನೇಹಿತರೆ. ಓಕೆ, ಇನ್ನು ಕ್ಯಾಟಗರಿ ಒನ್ ಅಲ್ಲಿ ನೆಕ್ಸ್ಟ್ ಬಂದ್ಬಿಟ್ಟು ಕನ್ನಡ ಮಾಧ್ಯಮ ಯಾರ್ಯಾರೆಲ್ಲ ಒಂದು ಕನ್ನಡ ಮಾಧ್ಯಮ ಸರ್ಟಿಫಿಕೇಟ್ ಕೂಡ ತೆಗೆಸ್ಕೊಂಡಿದ್ದಾರೆ ನಿಮ್ದು ಇಲ್ಲಿ ನೋಡ್ಬೋದು ಎಂಬತ್ತಾರರಿಂದ ಎಂಬತ್ತೊಂಬತ್ತು ಒಂದು ಕ್ಯಾಟಗರಿ ಒನ್ ಅಲ್ಲಿ ಕಟಾಪ್ ಕೂಡ ನಿಲ್ಲುತ್ತೆ ಸ್ನೇಹಿತರೆ. ಓಕೆ, ನೀವು ನೆಕ್ಸ್ಟ್ ನೋಡೋದಾದ್ರೆ ನೋಡ್ಬೋದು ಕ್ಯಾಟಗರಿ ಒನ್ ಅಲ್ಲಿ ಪಿ ಡಿ ಪಿ ಯಾರೆಲ್ಲ ಒಂದು ಅಪ್ಲಿಕೇಶನ್ ಹಾಕಿದ್ರಿ ನಿಮ್ದು ನೋಡ್ಬೋದು ಎಂಬತ್ನಾಲ್ಕರಿಂದ ಎಂಬತ್ತೆಂಟು ಒಂದು ಕಟಾಪ್ ಕೂಡ ನಿಲ್ಲುವಂತ ಸಾಧ್ಯತೆ ಜಾಸ್ತಿ ಇದೆ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ಬಂದ್ಬಿಟ್ಟು ಯಾರೆಲ್ಲ ಒಂದು ಹ್ಯಾಂಡಿಕ್ಯಾಪ್ಟ್ ಇದ್ದೀರಾ ಅಂದ್ರೆ ಕ್ಯಾಟಗರಿ ಒನ್ ಅಲ್ಲಿ ಹ್ಯಾಂಡಿಕ್ಯಾಪ್ಟ್ ಯಾರೆಲ್ಲ ಅಪ್ಲಿಕೇಶನ್ ಹಾಕಿದ್ರಿ ನಿಮ್ದು ಕಟಾಪ್ ಬಂದ್ಬಿಟ್ಟು ಐವತ್ತರಿಂದ ಐವತ್ನಾಲ್ಕು ನಿಲ್ಲುವಂತ ಸಾಧ್ಯತೆ ಜಾಸ್ತಿ ಇರುತ್ತೆ ಸ್ನೇಹಿತರೆ. ಓಕೆ, ಮತ್ತೆ ಗ್ರಾಮೀಣ ಮಾಧ್ಯಮ ಯಾರೆಲ್ಲ ಅಪ್ಲಿಕೇಶನ್ ಹಾಕಿದ್ರೆ ನಿಮ್ದು ಕಟಾಪ್ ಬಂದ್ಬಿಟ್ಟು ಎಂಬತ್ನಾಲ್ಕರಿಂದ ಎಂಬತ್ತೊಂಬತ್ತು ಒಂದು ಕಟಾಪ್ ಕೂಡ ನಿಲ್ಲುವಂತ ಸಾಧ್ಯತೆ ಜಾಸ್ತಿ ಇರುತ್ತೆ ಸ್ನೇಹಿತರೆ. ಓಕೆ, ಕ್ಯಾಟಗರಿ ಒಂದು ಕೂಡ ಕಂಪ್ಲೀಟ್ ಆಯ್ತು. ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ಯಾರೆಲ್ಲ ಒಂದು ಜನರಲ್ ಕ್ಯಾಂಡಿಡೇಟ್ ಇದ್ದೀರಾ ನಿಮ್ದು ಕೂಡ ಯಾವ ರೀತಿ ಒಂದು ಕಟ್ ಆಫ್ ನ ಕನ್ಸಿಡರ್ ಮಾಡ್ತಾರೆ ಅಂತ ಅದನ್ನು ಕೂಡ ತಿಳಿಸ್ಕೊಡ್ತಾ ಹೋಗ್ತೀನಿ ಇವಾಗ ನೋಡ್ಬೋದು. ಓಕೆ, ಜನರಲ್ ಕ್ಯಾಂಡಿಡೇಟ್ ಅವ್ರದ್ದು ನೋಡ್ಬೋದು ಎಕ್ಸ್ ಸರ್ವಿಸ್ ಮ್ಯಾನ್ ಯಾರೆಲ್ಲ ಒಂದು ಅಪ್ಲಿಕೇಶನ್ ಹಾಕಿದ್ರಿ ನಿಮ್ದು ನಲವತ್ಮೂರರಿಂದ ನಲವತ್ತೇಳು ಒಂದು ಕಟ್ ಆಫ್ ನಿಲ್ಲುವಂತ ಸಾಧ್ಯತೆ ಕೂಡ ಜಾಸ್ತಿ ಇರುತ್ತೆ. ಮತ್ತೆ ಇಲ್ಲಿ ನೋಡ್ಬೋದು ಜನರಲ್ ಕ್ಯಾಂಡಿಡೇಟ್ ಅವ್ರದ್ದು ನೋಡ್ಬೋದು ಎಂಬತ್ತೆಂಟರಿಂದ ತೊಂಬತ್ತೊಂದು ಕೂಡ ನಿಲ್ಲುವಂತ ಸಾಧ್ಯತೆ ಇದೆ ಸ್ನೇಹಿತರೆ. ಓಕೆ, ಮತ್ತೆ ಜನರಲ್ ಮೆರಿಟ್ ಅವ್ರದ್ದು ಕನ್ನಡ ಮಾಧ್ಯಮ ಸರ್ಟಿಫಿಕೇಟ್ ಏನಾದ್ರು ನಿಮ್ದು ಇತ್ತಪ್ಪ ಅಂತಂತ ನೋಡೋದಾದ್ರೆ ಎಂಬತ್ತೇಳರಿಂದ ಎಂಬತ್ತೊಂಬತ್ತು ನಿಲ್ಲುತ್ತೆ. ಮತ್ತೆ ಪಿ ಡಿ ಪಿ ಸರ್ಟಿಫಿಕೇಟ್ ಯಾರ್ಯಾರೆಲ್ಲ ಇದೆ ಅಂದ್ರೆ ಪಿ ಡಿ ಪಿ ಯಾರೆಲ್ಲ ಒಂದು ಯೋಜನಾ ನಿರಾಶ್ರಿತರು ಸರ್ಟಿಫಿಕೇಟ್ ಇದೆ ಜನರಲ್ ಮೆರಿಟ್ ಅವ್ರದ್ದು ಅವ್ರದ್ದು ಎಂಬತ್ತೇಳರಿಂದ ತೊಂಬತ್ತೊಂದು ನಿಲ್ಲುತ್ತೆ. ಮತ್ತೆ ಹ್ಯಾಂಡಿಕ್ಯಾಪ್ಟ್ ಯಾರೆಲ್ಲ ಇದ್ದೀರಾ ಜನರಲ್ ಮೆರಿಟ್ ಅಲ್ಲಿ ಹ್ಯಾಂಡಿಕ್ಯಾಪ್ಟ್ ಯಾರು ಯಾರೆಲ್ಲ ಇದ್ದೀರಾ ನಿಮ್ದು ಕಟಾಪ್ ಬಂದ್ಬಿಟ್ಟು ನೋಡ್ಬೋದು ಐವತ್ನಾಲ್ಕರಿಂದ ಒಂದು ಐವತ್ತಾರು ಒಂದು ಕಟಾಪ್ ಕೂಡ ನಿಲ್ಲುತ್ತೆ ಸ್ನೇಹಿತರೆ. ಓಕೆ, ಮತ್ತೆ ಕನ್ನಡ ಮತ್ತೆ ಗ್ರಾಮೀಣ ಮಾಧ್ಯಮ ಯಾರೆಲ್ಲ ಅಪ್ಲಿಕೇಶನ್ ಹಾಕಿದ್ರೆ ನಿಮ್ದು ಎಂಬತ್ತೈದರಿಂದ ತೊಂಬತ್ತೆರಡು ನಿಲ್ಲುವಂತ ಸಾಧ್ಯತೆ ಇರುತ್ತೆ ಸ್ನೇಹಿತರೆ. ಓಕೆ, ಇದು ಕೂಡ ಕ್ಲಿಯರ್ ಆಯ್ತು ಅಂತ ಅನ್ಕೋತೀನಿ ಜನರಲ್ ಮೆರಿಟ್ ಅವ್ರದ್ದು. ಇನ್ನು ನೆಕ್ಸ್ಟ್ ನೋಡಿದ್ರೆ ನೋಡ್ಬೋದು ಯಾರೆಲ್ಲ ಒಂದು ಎಸ್ ಸಿ ಕ್ಯಾಂಡಿಡೇಟ್ ಅಪ್ಲಿಕೇಶನ್ ಹಾಕಿದ್ರೆ ಈ ಒಂದು ಹುಬ್ಬಳ್ಳಿ ಡಿಪಾರ್ಟ್ಮೆಂಟ್ಗೆ ಅಂತ ನೋಡೋದಾದ್ರೆ ಓಕೆ, ಎಸ್ ಸಿ ಕ್ಯಾಂಡಿಡೇಟ್ಗೆ ಯಾರು ಎಸ್ ಸಿ ಕ್ಯಾಂಡಿಡೇಟ್ಗೆ ಕಟ್ ಆಫ್ ಎಷ್ಟು ನಿಲ್ಬೋದು ಅಂತ ಕೂಡ ತಿಳಿಸ್ಕೊಡ್ತಾ ಹೋಗ್ತೀನಿ. ಓಕೆ, ನೋಡ್ಬೋದು ಇಲ್ಲಿ ಎಕ್ಸ್ ಸರ್ವಿಸ್ ಮ್ಯಾನ್ ಅವರಿಗೆ ಬಂದ್ಬಿಟ್ಟು ಮೂವತ್ತೆಂಟರಿಂದ ನಲವತ್ಮೂರು ನಿಲ್ಲುತ್ತೆ. ಮತ್ತೆ ಇಲ್ಲಿ ಜನರಲ್ ಮೆರಿಟ್ ಅವರಿಗೆ ಎಂಬತ್ತಾರರಿಂದ ತೊಂಬತ್ತು ನಿಲ್ಲುತ್ತೆ. ಮತ್ತೆ ಕನ್ನಡ ಮಾಧ್ಯಮ ಯಾರೆಲ್ಲ ಒಂದು ಕನ್ನಡ ಮಾಧ್ಯಮ ಅಪ್ಲೈ ಮಾಡಿದ್ರೆ ನಿಮ್ದು ಎಂಬತ್ತೇಳರಿಂದ ತೊಂಬತ್ತೆರಡು ನಿಲ್ಲುತ್ತೆ. ಮತ್ತೆ ಪಿ ಡಿ ಪಿ ಯಾರೆಲ್ಲ ಅಪ್ಲಿಕೇಶನ್ ಅಂದ್ರೆ ಅಪ್ಲೈ ಮಾಡ್ಬೇಕಾದ್ರೆ ಯೋಜನಾ ನಿರಾಶ್ರಿತರು ಪಿ ಡಿ ಪಿ ಅಂತ ಯಾರೆಲ್ಲ ಒಂದು ಎಸ್ ಅಂತ ಕೊಟ್ಟಿದ್ರಿ ಅವರು ಎಂಬತ್ತಾರರಿಂದ ಎಂಬತ್ತೊಂಬತ್ತು ನಿಲ್ಲುವಂತ ಸಾಧ್ಯತೆ ಕೂಡ ಇದೆ. ಮತ್ತೆ ಹ್ಯಾಂಡಿಕ್ಯಾಪ್ಟ್ ಯಾರೆಲ್ಲ ಅಂದ್ರೆ ಎಸ್ ಸಿ ಕ್ಯಾಂಡಿಡೇಟ್ ಬಂದ್ಬಿಟ್ಟು ಹ್ಯಾಂಡಿಕ್ಯಾಪ್ಟ್ ಯಾರೆಲ್ಲ ಇದ್ರೆ ನಿಮ್ದು ಕಟ ಬಂದ್ಬಿಟ್ಟು ಐವತ್ತೇಳರಿಂದ ಅರವತ್ತು ಅರವತ್ತೊಂದು ಕೂಡ ನಿಲ್ಲುವಂತ ಸಾಧ್ಯತೆ ಜಾಸ್ತಿ ಇದೆ ಸ್ನೇಹಿತರೆ. ಓಕೆ, ನೀವು ನೆಕ್ಸ್ಟ್ ನೋಡೋದಾದ್ರೆ ಗ್ರಾಮೀಣ ಮಾಧ್ಯಮ ಅಂದ್ರೆ ಎಸ್ ಸಿ ಕ್ಯಾಂಡಿಡೇಟ್ ಯಾರೆಲ್ಲ ಒಂದು ಗ್ರಾಮೀಣ ಮಾಧ್ಯಮ ಇದೆ ಅಂತ ಅಪ್ಲಿಕೇಶನ್ ಹಾಕಿದ್ರೆ ನಿಮ್ದು ಎಂಬತ್ತೇಳರಿಂದ ತೊಂಬತ್ತು ಕೂಡ ನಿಲ್ಲುವಂತ ಒಂದು ಕಟ್ ಆಫ್ ಚಾನ್ಸಸ್ ಕೂಡ ಇದೆ ಸ್ನೇಹಿತರೆ. ಓಕೆ, ನೀವು ನೆಕ್ಸ್ಟ್ ನೋಡಿದ್ರೆ ನೋಡ್ಬೋದು ಯಾರೆಲ್ಲ ಒಂದು ಕ್ಯಾಂಡಿಡೇಟ್ ಬಂದ್ಬಿಟ್ಟು ಎಸ್ ಟಿ ಕ್ಯಾಂಡಿಡೇಟ್ ಇದ್ರೆ. ಓಕೆ, ಇವಾಗ ನೋಡ್ಬೋದು ನಾನು ಹೇಳ್ತಾ ಇರೋದು ಎಸ್ ಟಿ ಕ್ಯಾಂಡಿಡೇಟ್ ಯಾವ ರೀತಿ ಒಂದು ಕಟ್ ಆಫ್ ಮೆರಿಟ್ ಲಿಸ್ಟ್ ಕೂಡ ನಿಲ್ಲುತ್ತೆ ಅಂತ ಅದನ್ನು ಕೂಡ ತಿಳಿಸ್ಕೊಡ್ತಾ ಹೋಗ್ತೀನಿ. ಎಕ್ಸ್ ಸರ್ವಿಸ್ ಮ್ಯಾನ್ದವ್ರು ನೋಡ್ಬೋದು ನಲವತ್ನಾಲ್ಕರಿಂದ ನಲವತ್ತೊಂಬತ್ತು ನಿಲ್ಲುತ್ತೆ. ಜನರಲ್ ಕ್ಯಾಂಡಿಡೇಟ್ ಯಾರೆಲ್ಲ ಇದ್ರೆ ನಿಮ್ದು ಎಂಬತ್ತೆಂಟರಿಂದ ತೊಂಬತ್ತೆರಡು ನಿಲ್ಲುತ್ತೆ ಸ್ನೇಹಿತರೆ. ಓಕೆ, ನಾನು ಇವಾಗ ಹೇಳ್ತಾ ಇರೋದು ಎಸ್ ಟಿ ಕ್ಯಾಂಡಿಡೇಟ್ದು. ಓಕೆ, ಎಸ್ ಟಿ ಕ್ಯಾಂಡಿಡೇಟ್ ಅಲ್ಲಿ ಕನ್ನಡ ಮಾಧ್ಯಮ ಯಾರ್ದೆಲ್ಲ ಇದೆ ಎಂಬತ್ತೇಳರಿಂದ ಎಂಬತ್ತೊಂಬತ್ತು ನಿಲ್ಲುತ್ತೆ. ಪಿ ಡಿ ಪಿ ಯಾರ್ಯಾರ್ದೆಲ್ಲ ಇದೆ ನಿಮ್ದು ನೋಡ್ಬೋದು ಎಂಬತ್ತೈದರಿಂದ ಎಂಬತ್ತೊಂಬತ್ತು ನಿಲ್ಲುತ್ತೆ. ಮತ್ತೆ ಹ್ಯಾಂಡಿಕ್ಯಾಪ್ಟ್ ಯಾರೆಲ್ಲ ಇದ್ದೀರಾ ನಲವತ್ತೈದರಿಂದ ನಲವತ್ತೆಂಟು ನಿಲ್ಲುತ್ತೆ ಸ್ನೇಹಿತರೆ. ಓಕೆ, ಮತ್ತೆ ಗ್ರಾಮೀಣ ಮಾಧ್ಯಮ ಯಾರೆಲ್ಲ ಅಪ್ಲಿಕೇಶನ್ ಅಪ್ಲೈ ಮಾಡಿ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಗ್ರಾಮೀಣ ಮಾಧ್ಯಮ ಎಸ್ ಅಂತ ಯಾರೆಲ್ಲ ಕೊಟ್ಟಿದ್ರಿ ನಿಮ್ದು ಇಲ್ಲಿ ಕಟಾಪ್ ಬಂದ್ಬಿಟ್ಟು ಎಂಬತ್ತೆಂಟರಿಂದ ತೊಂಬತ್ತು ಈ ಈ ಒಂದು ಕಟಾಪ್ ಕೂಡ ಆಲ್ಮೋಸ್ಟ್ ನಿಲ್ಲುವಂತ ಸಾಧ್ಯತೆ ಜಾಸ್ತಿ ಇದೆ ಸ್ನೇಹಿತರೆ. ಓಕೆ, ಇಲ್ಲಿ ಎಕ್ಸಾಕ್ಟ್ ಆಗಿ ಇದೇ ಕಟಾಪ್ ಅಂತ ಹೇಳಕ್ಕಾಗಲ್ಲ. ನಾನು ಒಂದು ಸರ್ವೆ ಮಾಡಿರೋ ಪ್ರಕಾರ, ನಾನು ನಾನು ತಿಳ್ಕೊಂಡಿರೋ ಪ್ರಕಾರ ಒಂದು ನಾನೊಂದು ಏನೊಂದು ಲಿಸ್ಟ್ ಮಾಡಿದ್ದೀನಿ, ಎಕ್ಸಾಕ್ಟ್ ಆಗಿ ಒಂದು ಅಥವಾ ಎರಡು ಮಾರ್ಕ್ಸ್ ವೇರಿಯೇಷನ್ ಆಗ್ಬೋದು. ಓಕೆ, ಎಕ್ಸಾಕ್ಟ್ ಆಗಿ ಇದೇ ಒಂದು ಜಾಸ್ತಿ ಒಂದು ಬರುವಂಥ ಸಾಧ್ಯತೆ ಕೂಡ ಇದೆ ಸ್ನೇಹಿತರೆ. ಓಕೆ, ಮತ್ತೆ ನಿಮಗೆ ಏನೇ ಒಂದು ಡೌಟ್ ಇದ್ರೂ ಕೂಡ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ನ ಮಾಡಿ. ಇನ್ನು ನೆಕ್ಸ್ಟ್ ನೋಡ್ಬೋದು ಮುಂದಿನ ವಿಡಿಯೋದಲ್ಲಿ ಬಂದ್ಬಿಟ್ಟು ಇವಾಗ ಯಾರೆಲ್ಲ ಒಂದು ಬೆಂಗಳೂರು ಆಗಿರ್ಬೋದು, ಕಲಬುರಗಿ ಆಗಿರ್ಬೋದು, ಮತ್ತೆ ನೋಡ್ಬೋದು ಮೈಸೂರು ಆಗಿರ್ಬೋದು, ಎಲ್ಲೆಲ್ಲಿ ಅಪ್ಲೈನ ಮಾಡಿದ್ರೆ ಆ ಒಂದು ಡಿಪಾರ್ಟ್ಮೆಂಟ್ ಬಗ್ಗೆನೂ ಕೂಡ ಪ್ರತಿದಿನ ವಿಡಿಯೋನ ಮಾಡಿ ಅಪ್ಲೋಡ್ ಮಾಡ್ತಿರ್ತೀನಿ. ಮತ್ತೆ ನಿಮ್ಮದು ಪರ್ಸೆಂಟೇಜ್ ಎಷ್ಟಿದೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ನ ಮಾಡಿ. ಹಾಗೆ ಕಮೆಂಟ್ ಬಾಕ್ಸಲ್ಲಿ ವಾಟ್ಸಪ್ ಗ್ರೂಪಿನ ಲಿಂಕ್ ಕೂಡ ಹಾಕಿದ್ದೀನಿ, ಪ್ರತಿಯೊಬ್ಬರು ಕೂಡ ಜಾಯ್ನ್ ಆಗಿ ಅಂತ ಹೇಳ್ತಾ. ಓಕೆ, I hope video ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ನಿಮ್ಮ ಪ್ರೀತಿಯಿಂದ ಒಂದು ಲೈಕ್ನ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.